ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಈ ಒಂದು ತುರ್ತಾಗಿ ನಡೆದಿರುವಂಥ ಸಭೆಗೆ ಬಂದಿರುವಂಥ ಎಲ್ಲ ಶರಣ ಬಂಧುಗಳಿಗೂ ಶರಣು ಶರಣಾರ್ಥಿ. ಬಿಜಾಪುರದ ಒಂದು ಶಾಸಕ ಆಗಿರುವಂತಹ ಬಸವನಗೌಡ ಯತ್ನಾಳ್ ಅವರು ಈ ಒಂದು ಬಸವಣ್ಣನವರ ಒಂದು ಅವರು ಹೊಳೆಗೆ ಹಾರಿ ಅವರೊಂದು ಜೀವನ ಇದು ಮಾಡಿಕೊಂಡ್ರಂದ್ರೆ ಇದು ಭಾಳಷ್ಟು ಖಂಡನೀಯ. ಯಾಕಂದ್ರೆ ಅವರೊಂದು ಪ್ರವಾದಿಗಳು 12ನೇ ಶತಮಾನದಲ್ಲಿ ನಮಗೆಲ್ಲ ಗೊತ್ತೈತೆ, ಗೊತ್ತಿದ್ದು ಕೂಡ ತಮ್ಮ ಒಂದು ಏನು BJPಯಲ್ಲಿ ನಾನು ಹಿಂಗೆ ಮಾತಾಡಿದರೆ ನನಗೆ ಒಳ್ಳೆಯ ಒಂದು ಸ್ಥಾನ ಸಿಗ್ತೈತೆ, ಅಧಿಕಾರಕ್ಕಾಗಿ ಒಬ್ಬ ಪ್ರವಾದಿನ, ಯಾಕಂದರೆ ಮೂರು ಲೋಕಕ್ಕೆ ಕರ್ತೃ ಅಂತೇಳಿ ಸರ್ವಗುಣ ಮೂರ್ತಿ ಹೇಳ್ಯಾರ. ಅಂಥ ಒಂದು ಗುರು ಬಸವಣ್ಣನವರು ಇರಲಿಕ್ಕಾಗಿಯೇ ಎಷ್ಟೋ ಮಹಿಳೆಯರು ಇವತ್ತು ನಾವು ಈ ಬಂದು ನಿಂತು ಈ ಸ್ಥಾನದಲ್ಲಿ ಮಾತಾಡ್ತೀವಿ, ಹೊರಗಡೆ ಹೋಗಿ ಮಹಿಳೆಯರು ಕೆಲಸ ಮಾಡ್ತೀವಂದರೆ ಮೊಟ್ಟ ಮೊದಲಿಗೆ ಕಾರಣ ಬಸವಣ್ಣನವರು. ಅಂಥ ಪ್ರವಾದಿಗಳು ಎಷ್ಟೋ ಜೀವನ ಉಳಿಸಿರುವಂತಹ ಪ್ರವಾದಿಗಳು ಹೊಳೆಗೆ ಹಾರೋ ಅವಶ್ಯಕತೆ ಏನೂ ಇರಲಿಲ್ಲ. ಯಾಕಂದರೆ ಈ ಒಂದು ಅವರೇ ಹೇಳ್ತಿದ್ರು, ಏನಾದರೂ ಒಂದು ಉಪವಾಸ ಮಾಡಿದ್ರು ಕೂಡ ಈ ಒಂದು ದೇಹನ ಪ್ರಸಾದ ಕಾಯ, ಇದನ್ನು ಕೆಡಿಸ್ಬಾರ್ದು, ಇದನ್ನು ಅಷ್ಟು ಒಂದು ನಾವು ಸೂಕ್ಷ್ಮ ನೋಡಿಕೊಂಡು ಈ ದೇಹನ ಕಾಪಾಡಬೇಕಂತೇಳಿ ಬಸವಣ್ಣನವರೇ ವಚನದಲ್ಲಿ ಹೇಳಿದ್ದಾರೆ. ಅಂಥ ಒಂದು ಇಡೀ ಜಗತ್ತಿಗೆ ಒಂದು ಗುರುವಾಗಿರುವಂಥ ತತ್ವ ಸಂದೇಶಗಳನ್ನು ಕೊಟ್ಟಿರುವಂಥ ಗುರು ಬಸವಣ್ಣನವರು ಹೊಳೆಗಾರಿದ್ರು ಅಂತ ಹೇಳಿದರೆ ನನಗೆಷ್ಟು ಅವಮಾನ, ಹಿಂಗೆ ಮಾತಾಡಿದ್ರೆ ಹಿಂಗೆ ಅಂತೇಳಿ ಅವರು ಯತ್ನಾಳ್ ಅವರು ತಿಳ್ಕೊಬೇಕಾಯಿತು. ಯಾಕಂದ್ರೆ ಇಂಥ ಒಂದು ಮಾತಾಡಿದರೆ ತನಗೆ ಸ್ಥಾನ ಸಿಗೋದಲ್ಲ, ಇರೋ ಸ್ಥಾನ ಕೂಡ ಹೋಗ್ತತೆ ಇವತ್ತು. ಯಾಕಂದರೆ ಜಗತ್ತು ಒಂದು ಹೆಣ್ಣು ಹೊಣ್ಣು ಮಣ್ಣಿಗಾಗಿ ಏನಾದರೂ ಮಾಡ್ಬೋದು, ಆದರೆ ಗುರು ಬಸವಣ್ಣನವರ ಒಂದು ತತ್ವ ಹಿಡ್ಕೊಂಡ್ರೆ ಮಾತ್ರ ನಾವು ಮುಂದೆ ಹೋಗೋಕೆ ಸಾಧ್ಯ. ಅವ್ರನ್ನ ಹೀಯಾಳಿಸಿ ನನಗೆ ಪಕ್ಷದಲ್ಲಿ ಒಳ್ಳೆಯ ಸ್ಥಾನ ಸಿಗ್ತದಂಬುದು ತಮ್ಮ ಭ್ರಮೆ. ಇಂಥ ಒಂದು ಪ್ರವಾದಿಯ ಒಂದು ಹೊಳೆಗೆ ಹಾರಿದ್ರು ಅಂತ ಹೇಳಿದ್ದಕ್ಕಾಗಿ ಮಹಿಳೆಯರೆಲ್ಲರ ಪರವಾಗಿ ಅವ್ರನ್ನ ಖಂಡಿಸ್ತೀವಿ. ಈ ರೀತಿ ಮಾತಾಡೋದು ದೊಡ್ಡ ಸ್ಥಾನದಲ್ಲಿರುವಂಥ ವ್ಯಕ್ತಿಗೆ ಇಂಥ ಒಂದು ಕೆಳಮಟ್ಟದ ಮಾತುಗಳನ್ನ ಆಡೋದು ಶೋಭೆಯಲ್ಲ. ಅದು ಒಂದು ವಿಶ್ವಗುರು ಒಂದು ಸ್ಥಾನದಲ್ಲಿರುವಂತಹ ಗುರು ಬಸವಣ್ಣನವರಿಗೆ ಜಗ ಬದುಕಲು, ಜಗತ್ತು ಬದುಕಲು ಕೊಟ್ಟಿರುವಂತಹ ವಿಶ್ವ ಸಂದೇಶವನ್ನು ಕೊಟ್ಟಿರುವಂತಹ ವಿಶ್ವಗುರು ಬಸವಣ್ಣನವರಿಗೆ ಮಾಡಿರುವಂತಹ ಅಪಮಾನ ಅಂತ ಹೇಳ್ತಾ ನಾನು ಮಹಿಳೆಯ ಪರವಾಗಿ ಖಂಡನೆ ಮಾಡ್ತಾ ನನ್ನೊಂದೆರಡು ಮಾತುಗಳನ್ನು ಹೇಳಕ್ಕೆ ಇಷ್ಟಪಡ್ತೀನಿ.